ಹರೇ ಶ್ರೀನಿವಾಸ. ಊರಿಗೆ ಬಂದರೆ ದಾಸಯ್ಯ ನಮ್ಮ ಕೇರಿಗೆ ಬಾಕಂಡ್ಯ ದಾಸಯ್ಯ. ಊರಿಗೆ ಬಂದರೆ ದಾಸಯ್ಯ ನಮ್ಮ ಕೇರಿಗೆ ಬಾಕಂಡ್ಯ ದಾಸಯ್ಯ. ಊರಿಗೆ ಬಂದರೆ ದಾಸಯ್ಯ ನಮ್ಮ ಕೇರಿಗೆ ಬಾಕಂಡ್ಯ ದಾಸಯ್ಯ. ಕೇರಿಗೆ ಬಂದರೆ ದಾಸಯ್ಯ, ಕೇರಿಗೆ ಬಂದರೆ ದಾಸಯ್ಯ ನಮ್ಮ ಮನೆಗೆ ಬಾಕಂಡ್ಯ ದಾಸಯ್ಯ. ಊರಿಗೆ ಬಂದರೆ ದಾಸಯ್ಯ ನಮ್ಮ ಕೇರಿಗೆ ಬಾಕಂಡ್ಯ ದಾಸಯ್ಯ. ಊರಿಗೆ ಬಂದರೆ ದಾಸಯ್ಯ ನಮ್ಮ ಕೇರಿಗೆ ಬಾಕಂಡ್ಯ ದಾಸಯ್ಯ. ಕೇರಿಗೆ ಬಂದರೆ ದಾಸಯ್ಯ, ಕೇರಿಗೆ ಬಂದರೆ ದಾಸಯ್ಯ ನಮ್ಮ ಮನೆಗೆ ಬಾಕಂಡ್ಯ ದಾಸಯ್ಯ. ಊರಿಗೆ ಬಂದರೆ ದಾಸಯ್ಯ ನಮ್ಮ ಕೇರಿಗೆ ಬಾಕಂಡ್ಯ ದಾಸಯ್ಯ. ಕೊರಳೊಳು ವನಮಲೆ ಧರಿಸಿದರೆ ಕಿರುಬೆರಳಲ್ಲಿ ಬೆಟ್ಟವನೇತಿದನೆ. ಕೊರಳೊಳು ವನಮಲೆ ಧರಿಸಿದರೆ ಕಿರುಬೆರಳಲ್ಲಿ ಬೆಟ್ಟವನೇತಿದನೆ. ಹಗಲು ಇರುಳು ನಿನ್ನ ಕಾಣದೆ ಇರಲರೆ, ಹಗಲು ಇರಲು ನಿನ್ನ ಕಾಣದೆ ಇರಲರೆ ಮರಳು ಮಾಡಿದಂಥ ದಾಸಯ್ಯ. ಊರಿಗೆ ಬಂದರೆ ದಾಸಯ್ಯ ನಮ್ಮ ಕೇರಿಗೆ ಬಾಕಂಡ್ಯ ದಾಸಯ್ಯ. ಊರಿಗೆ ಬಂದರೆ ದಾಸಯ್ಯ ನಮ್ಮ ಕೇರಿಗೆ ಬಾಕಂಡ್ಯ ದಾಸಯ್ಯ. ಕಪ್ಪು ವರ್ಣದ ದಾಸಯ್ಯ ಕಂದರ್ಪನ ಪಿತನೆಂಬ ದಾಸಯ್ಯ. ಕಪ್ಪು ವರ್ಣದ ದಾಸಯ್ಯ ಕಂದರ್ಪನ ಪಿತನೆಂಬ ದಾಸಯ್ಯ. ಅಪ್ಪಿಕೊಂಡು ನಮ್ಮ ಮನಸ್ಸಿಗೆ ಬಂದರೆ, ಅಪ್ಪಿಕೊಂಡು ನಮ್ಮ ಮನಸ್ಸಿಗೆ ಬಂದರೆ ಅಪ್ಪವ ಕೊಡುವೆನು ದಾಸಯ್ಯ. ಊರಿಗೆ ಬಂದರೆ ದಾಸಯ್ಯ ನಮ್ಮ ಕೇರಿಗೆ ಬಾಕಂಡ್ಯ ದಾಸಯ್ಯ. ಊರಿಗೆ ಬಂದರೆ ದಾಸಯ್ಯ ನಮ್ಮ ಕೇರಿಗೆ ಬಾಕಂಡ್ಯ ದಾಸಯ್ಯ.
ಮುಂದೇನು ದಾರಿ ದಾಸಯ್ಯ ಚೆಲ್ವ ಪೊಂಗಳನೂದುವ ದಾಸಯ್ಯ. ಮುಂದೇನು ದಾರಿ ದಾಸಯ್ಯ ಚೆಲ್ವ ಪೊಂಗಳನೂದುವ ದಾಸಯ್ಯ. ಹಾಗೆ ಹೋಗದಿರು ದಾಸಯ್ಯ, ಹಾಗೆ ಹೋಗದಿರು ದಾಸಯ್ಯ ಹೊನ್ನುಂಗುರ ಕೊಡುವೆನು ದಾಸಯ್ಯ. ಊರಿಗೆ ಬಂದರೆ ದಾಸಯ್ಯ ನಮ್ಮ ಕೇರಿಗೆ ಬಾ ಕಂಡ್ಯ ದಾಸಯ್ಯ. ಊರಿಗೆ ಬಂದರೆ ದಾಸಯ್ಯ ನಮ್ಮ ಕೇರಿಗೆ ಬಾ ಕಂಡ್ಯ ದಾಸಯ್ಯ. ಸಣ್ಣ ನಾಮದ ದಾಸಯ್ಯ ನಮ್ಮ ಸದನಕ್ಕೆ ಬಾ ಕಂಡ್ಯ ದಾಸಯ್ಯ. ಸಣ್ಣ ನಾಮದ ದಾಸಯ್ಯ ನಮ್ಮ ಸದನಕ್ಕೆ ಬಾ ಕಂಡ್ಯ ದಾಸಯ್ಯ. ಸದನಕ್ಕೆ ಬಂದರೆ ದಾಸಯ್ಯ, ಸದನಕ್ಕೆ ಬಂದರೆ ದಾಸಯ್ಯ ಮಣಿಸರವನು ಕೊಡುವೆನು ದಾಸಯ್ಯ. ಊರಿಗೆ ಬಂದರೆ ದಾಸಯ್ಯ ನಮ್ಮ ಕೇರಿಗೆ ಬಾ ಕಂಡ್ಯ ದಾಸಯ್ಯ. ಊರಿಗೆ ಬಂದರೆ ದಾಸಯ್ಯ ನಮ್ಮ ಕೇರಿಗೆ ಬಾ ಕಂಡ್ಯ ದಾಸಯ್ಯ. ಸಿಟ್ಟು ಮಾಡಿದರು ದಾಸಯ್ಯ ಸಿರಿ ಪುರಂದರ ವಿಠಲನ ದಾಸಯ್ಯ. ಸಿಟ್ಟು ಮಾಡದಿರು ದಾಸಯ್ಯ ಸಿರಿ ಪುರಂದರ ವಿಠಲನ ದಾಸಯ್ಯ. ರಟ್ಟು ಮಾಡದಿರು ದಾಸಯ್ಯ, ರಟ್ಟು ಮಾಡದಿರು ದಾಸಯ್ಯ ತಂಬಿಟ್ಟು ಕೊಡುವೆನೋ ದಾಸಯ್ಯ. ಊರಿಗೆ ಬಂದರೆ ದಾಸಯ್ಯ ನಮ್ಮ ಕೇರಿಗೆ ಬಾ ಕಂಡ್ಯ ದಾಸಯ್ಯ. ಊರಿಗೆ ಬಂದರೆ ದಾಸಯ್ಯ ನಮ್ಮ ಕೇರಿಗೆ ಬಾ ಕಂಡ್ಯ ದಾಸಯ್ಯ. ಕೇರಿಗೆ ಬಂದರೆ ದಾಸಯ್ಯ, ಕೇರಿಗೆ ಬಂದರೆ ದಾಸಯ್ಯ ನಮ್ಮ ಮನೆಗೆ ಬಾ ಕಂಡ್ಯ ದಾಸಯ್ಯ. ಊರಿಗೆ ಬಂದರೆ ದಾಸಯ್ಯ ನಮ್ಮ ಕೇರಿಗೆ ಬಾ ಕಂಡ್ಯ ದಾಸಯ್ಯ. ಊರಿಗೆ ಬಂದರೆ ದಾಸಯ್ಯ ನಮ್ಮ ಕೇರಿಗೆ ಬಾ ಕಂಡ್ಯ ದಾಸಯ್ಯ. ಹರೇ ಶ್ರೀನಿವಾಸ.